ಕೆಟ್ಟ ಪದ ಬಳಕೆ ಮಾಡಿದ ಶಾಸಕ ಮುನಿರತ್ನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ ಎಂದು ಸಚಿವ ಸಂತೋಷ ಲಾಡ್ ತಿಳಿಸಿದರು. ಧಾರವಾಡ ನಗರದಲ್ಲಿ ಭಾನುವಾರ 2 ಗಂಟೆಗೆ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಶಾಸಕ ಸ್ಥಾನದಲ್ಲಿದ್ದು, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಆ ರೀತಿ ಕೆಟ್ಟ ಪದ ಬಳಕೆ ಮಾಡುವುದು ಸರಿಯಲ್ಲ. ಯಾರೇ ತಪ್ಪು ಮಾಡಿದ್ದರೂ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಬಿಜೆಪಿ ಅವರು ಎಲ್ಲದಕ್ಕೂ ರಾಜಕೀಯ ಮಾಡುವುದನ್ನು ಬಿಟ್ಟು ಕಾನೂನನ್ನು ಗೌರವಿಸಲಿ ಎಂದು ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನು ಸಹ ನೀಡಿದರು.
ಅಲ್ಲ, ಅದಕ್ಕೆ ಕಾನೂನು ಕ್ರಮ ತಗೊಂಡಿದೀವಲ್ಲ. ಯಾರೇ ಆಗಿರಲಿ, ಪ್ರತಿನಿಧಿ ಅಂತಲ್ಲ, ಯಾರೇ ಆಗಿದ್ರು ಕೂಡ ಈ ರೀತಿ ಅವ್ರು ಬಳಸಬಾರ್ದು. ಅದು ಒರಿಜಿನಲ್, ಡೂಪ್ಲಿಕೇಟ್ ಮುಂದೆ ಗುರ್ತಾಗಬಾರ್ದು. ಪ್ರಿಮಾಫೇಸಿ ಎವಿಡೆನ್ಸ್ ಮೇಲೆ ಈ ರೀತಿ ಅರೆಸ್ಟ್ ಆಗಿದೆ. ಎಸ್ಪೆಷಲಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ಥರ ಏನೋ ಪದ ಬಳಕೆಗಳು ಮಾಡಬಾರ್ದು. ಅವ್ರು ಹೇಳಿದ್ನಲ್ರಿ, ಬೆಳಗ್ಗೆ ಬೆಳಗ್ಗೆ ಜಲ್ದಿ ಮಾಡಿದ್ರು ಭಾಳ ಜಲ್ದಿ ಮಾಡ್ಯಾರಂತಾರೆ, ಲೇಟ್ ಮಾಡಿದ್ರು ಲೇಟ್ ಮಾಡ್ಯಾರಂತಾರೆ. ಅವರಿಗೆ ಕೇಳ್ಬಿಡಿ ಯಾವಾಗ ಮಾಡ್ಬೇಕಂತ ಇನ್ಮೇಲೆ. ಅವ್ರಿಗೆ ಬರ್ದು ಕೊಡಕ್ಕೆ ಕೇಳ್ಬಿಡಿ ಇನ್ಮೇಲೆ. ಅವ್ರಿಗೆ IPC ಸೆಕ್ಷನ್ಗಳು ಏನಾದ್ರು ಅವರಿಗೆ ತಿದ್ದುಪಡಿ ಮಾಡಿ ಕೊಡಕ್ಕೆ ಕೇಳ್ಬಿಡ್ರಿ ಇನ್ಮೇಲೆ. That I will not dispute. ನಾನು ಅದನ್ನೇ ನಾನು ಹೇಳೋಕ್ಕಾಗಲ್ಲ. ಪ್ರಿಮಾಫೇಸಿ ಏನು ಆಕ್ಷನ್ ತಗೋಬೇಕು ಸರ್ಕಾರ ತಗೊಂಡಿದೆ.